Bjp ಮಹಿಳಾ ಮೋರ್ಚಾ ತಾಲೂಕು ಘಟಕದ ವತಿಯಿಂದ Bjp ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ರೇಣುಕಾ ನಗರದಲ್ಲಿ Bjp ಮಹಿಳಾ ಮೋರ್ಚಾ ತಾಲೂಕು ಅಧ್ಯಕ್ಷರಾದ ಮಂಜುಳಾ ಸುರೇಶ್ ಮನೆ ಆವರಣದಲ್ಲಿ ನಗರ ಅಧ್ಯಕ್ಷರಾದಂತಹ ಕೇಶವಮೂರ್ತಿ ಮತ್ತು ಮಹಿಳಾ ಘಟಕದ ಎಲ್ಲಾ ಪದಾಧಿಕಾರಿಗಳು ಸೇರಿ ಕನ್ನಡಾಂಬೆಯ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ತುಂಬಾ ಅರ್ಥಪೂರ್ಣವಾಗಿ Bjp ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ Bjp ಮಹಿಳಾ ಮೋರ್ಚಾ ತಾಲೂಕು ಅಧ್ಯಕ್ಷರಾದಂತಹ ಮಂಜುಳಾ ಸುರೇಶ್, ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಮಾಡುತ್ತಿರುವ ಕಾರ್ಯಗಳನ್ನು ನೋಡಿ ನಮಗೆ ಸಂತೋಷವಾಗುತ್ತಿದೆ. ಅವರು ನಡೆದ ದಾರಿಯಲ್ಲಿ ನಾವು ನಡೆಯುತ್ತೇವೆ. ಇಡೀ ಭಾರತ ದೇಶದಲ್ಲಿ Bjp ಸಂಸ್ಥಾಪನಾ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಣೆ ಮಾಡುತ್ತಿದ್ದೇವೆ. ಕಾರಣವೇನೆಂದರೆ ನಾಲ್ಕು ಆರು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಜನತಾ ಸಂಘ ಇದ್ದಿದ್ದು ಭಾರತೀಯ ಜನತಾ ಪಾರ್ಟಿ ಆದ ದಿನ. ಆದ್ದರಿಂದ ಎಲ್ಲಾ ಬೂತ್ಗಳಲ್ಲೂ ಆಚರಣೆ ಮಾಡುತ್ತಿದ್ದೇವೆ. ಭಾರತ ದೇಶವನ್ನು ಮೂರನೇ ಸ್ಥಾನಕ್ಕೆ ತೆಗೆದುಕೊಂಡು ಹೋದ ಕೀರ್ತಿ ನಮ್ಮ ಪ್ರಧಾನಿಯವರಿಗೆ ಸೇರುತ್ತದೆ. ಐನೂರು ವರ್ಷಗಳ ಕನಸಾಗಿದ್ದ ರಾಮಮಂದಿರವನ್ನು ನಮ್ಮ ಪ್ರಧಾನಮಂತ್ರಿಗಳ ನಿರ್ಮಾಣ ಮಾಡಿ Bjp ತಾಲೂಕು ಮಹಿಳಾ ಘಟಕದಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆಂದು ಸಂತಸ ವ್ಯಕ್ತಪಡಿಸಿದರು.
ಅಧ್ಯಕ್ಷರು ಬರಬೇಕಾಯಿತು, ಅವರು ಕಾರಣಾಂತರಗಳಿಂದ ಬಂದಿಲ್ಲ. ಇವತ್ತು ಶ್ರೀರಾಮನವಮಿ ಪ್ರಯುಕ್ತ ಎಲ್ಲ ಕಡೆ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ನಮ್ಮ Bjp ಸಂಸ್ಥಾಪನಾ ದಿನವನ್ನು ಇವತ್ತು ಇಡೀ ಭಾರತ ದೇಶದಲ್ಲಿ ಆಚರಣೆ ಮಾಡ್ತಿದ್ದೀವಿ. ಏಪ್ರಿಲ್ ಆರನೇ ತಾರೀಕು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಜನಸಂಘ ಅನ್ನೋ ಒಂದು ಇದರಿಂದ ಜನತಾ ಪಕ್ಷವಾಗಿ ಬಿಜೆಪಿಯಾಗಿ ಪರಿವರ್ತನೆ ಆಗಿರ್ತಕ್ಕಂಥ ಈ ದಿವಸವನ್ನು ನಾವು Bjp ಸಂಸ್ಥಾಪನಾ ದಿನ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಇಡೀ ಪ್ರತಿಯೊಂದು ಬೂತ್ಗಳಲ್ಲೂ ಬೂತ್ ಕಾರ್ಯಕರ್ತರು, ಬೂತ್ ಅಧ್ಯಕ್ಷರುಗಳು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ವಾರಾಂತ್ಯದವರೆಗೂ ಈ ಕಾರ್ಯಕ್ರಮವನ್ನು ಮಾಡ್ಬೋದು. ಇವತ್ತು ನಾವು ಮೊದಲನೇ ದಿವಸ ಈ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಇದ್ದೀವಿ ರೇಣುಕಾ ನಗರ ಬೂತಿನಲ್ಲಿ. ಎಲ್ಲ ಮಹಿಳೆಯರು ಈ ಬೂತಿನ ವಾರ್ಡಲ್ಲಿರ್ತಕ್ಕಂಥ ಮಹಿಳೆಯರು ಬಂದು ಇದರಲ್ಲಿ ಭಾಗವಹಿಸಿದ್ದಾರೆ. ಹಾಗೆ ನಮ್ಮ ನಗರ ಅಧ್ಯಕ್ಷರು ಕೂಡ ಕೇಶವಮೂರ್ತಿಯವರು ಬಂದಿದ್ರು. ಇವತ್ತು ವಿಶೇಷವಾಗಿ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಚೌಧರಿ ಅಣ್ಣನವರು ಭಾರತಾಂಬೆಯ ಫೋಟೋಗಳನ್ನು ಮಾಡಿಸಿ ಇಡೀ ನೆಲಮಂಗಲ ತಾಲೂಕಿನ ಎಲ್ಲ ಬೂತುಗಳಿಗೂ ಹಂಚ ಕೆಲಸ ಮಾಡಿದ್ದಾರೆ. ಪ್ರತಿ ಬೂತಿಗೂ ಒಂದೊಂದು ಭಾರತ್ ಮಾತೆ ಫೋಟೋವನ್ನು ಕೊಟ್ಟು ಎಲ್ಲರೂ ವಿಜೃಂಭಣೆಯಿಂದ ಆಚರಣೆ ಮಾಡಲಿ. ಮತ್ತು ನಮ್ಮ Bjp ಬಾವುಟ ಏನಿದೆ ಅದನ್ನು ಕೂಡ ಎಲ್ಲರೂ ಮನೆಯ ಮೇಲೆ ಆರಿಸಿ ಅದನ್ನು ಒಂದೊಂದು ಫೋಟೋ ತಗೊಂಡು ಎಲ್ಲ ಫೋಟೋವನ್ನು ನಾವು ನಮ್ಮ ರಾಜ್ಯಕ್ಕೆ ಕಳಿಸ್ಬೇಕು ಅನ್ನೋ ಒಂದು ಮಾಹಿತಿ ಇದೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇದಕ್ಕೆ ಎಲ್ಲ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಕಾರ್ಯಕರ್ತರು ಬಂದಿದ್ದಾರೆ, ನಮ್ಮ ವಾರ್ಡಿನ ಜನ ಬಂದಿದ್ದಾರೆ. ನಾವು ಹೆಮ್ಮೆ ಪಡಬೇಕು. ಇವತ್ತು ಭಾರತ ದೇಶ ಎಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ ಅಂದರೆ, ಭಾರತ ದೇಶವನ್ನು ಇನ್ನೂ ಎತ್ತರ ಮಟ್ಟಕ್ಕೆ, ಉನ್ನತ ಮಟ್ಟಕ್ಕೆ, ಮೂರನೇ ಸ್ಥಾನಕ್ಕೆ ತಗೊಂಡೋಗಿರ್ತಕ್ಕಂಥ ನಮ್ಮ ಪ್ರಧಾನಿಯವರು ಈಗ ಬಿಜೆಪಿಯಲ್ಲಿ ಪ್ರಧಾನಮಂತ್ರಿಗಳಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಅದಕ್ಕೆ ನಮಗೆ ತುಂಬ ಸಂತೋಷ, ತುಂಬ ವಿಜೃಂಭಣೆಯಿಂದ ಮಾಡ್ಬೋದು. ಆದರೂ ಕೂಡ ಇವತ್ತೇ ಶ್ರೀರಾಮನವಮಿ ಬಂದಿದೆ. ನಮ್ಮ ಪ್ರಧಾನಿಗಳು ಎಷ್ಟು ಐನೂರು ವರ್ಷದ ಕನಸಾಗಿರ್ತಕ್ಕಂಥ ರಾಮ ಮಂದಿರವನ್ನ ನಿರ್ಮಾಣ ಮಾಡಿದ್ರು. ಈಗ ನಿನ್ನೆ ಮೊನ್ನೆ ಕೂಡ ವಕ್ಫ್ ಬಿಲ್ ಮಂಡನೆ ಮಾಡಿದ್ರು. ಎಂತೆಂಥ ಐತಿಹಾಸಿಕ ನಿರ್ಧಾರಗಳನ್ನ, ಚರಿತ್ರೆಯನ್ನ ಸೃಷ್ಟಿ ಮಾಡ್ತಿರ್ತಕ್ಕಂಥ ಪ್ರಧಾನಿ.
ಮೊಹಮ್ಮದ್ ಅಲೀಂ, Chamundi news, Nelamangala.